ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ತಮಗೆಲ್ಲರಿಗೂ ತುಂಬ ಅನುಕೂಲ ಮಾಡಿಕೊಡ್ತಕ್ಕಂತಹ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತೇಳಿದರೆ, ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆಯಲ್ಲಿ 2023ರಲ್ಲಿ 23-24ನೇ ಸಾಲಿನಲ್ಲಿ ಗಸ್ತು ಅರಣ್ಯ ಪಾಲಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಆಹ್ವಾನಿಸಿದರು. ಸೊ ಆ ಅರ್ಜಿಯನ್ನು ಆಹ್ವಾನಿಸಿದಾಗ ಕೊನೆಯ ಹಂತದಲ್ಲಿ ಸುಮಾರು ಕೊನೆಯ 15 ದಿನಗಳ ಕಾಲಾವಕಾಶ ಇದ್ದಾಗಲೇ ಅರ್ಜಿಯನ್ನು ಸಲ್ಲಿಸಿದ ಸಾಕಷ್ಟು ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಸಮಸ್ಯೆ ಆಗಿತ್ತು. ಅಂದರೆ ಅರ್ಜಿ ಡೌನ್ಲೋಡ್ ಆಗಿರಲಿಲ್ಲ, ತುಂಬ ಸರ್ವರ್ ಪ್ರಾಬ್ಲಮ್ ಬಂದಿತ್ತು. ಸೊ ಹಾಗಾಗಿ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಡೌನ್ಲೋಡ್ ಮಾಡಿರಲಿಲ್ಲ. ಸೊ ಈಗ ಅವ್ರದ್ದು ಏನಪ್ಪ ಅಂತೇಳಿದರೆ, ದೈಹಿಕ ಸಾಮರ್ಥ್ಯ ಪರೀಕ್ಷೆಯನ್ನು ನಡೆಸ್ತಿದ್ದಾರೆ. ಸೊ ಆ ದೈಹಿಕ ಸಾಮರ್ಥ್ಯ ಪರೀಕ್ಷೆಯನ್ನು ನಡೆಸಬೇಕಾದ್ರೆ ಅವರು ಕಂಪಲ್ಸರಿ ಅರ್ಜಿಯನ್ನು ತೆಗೆದುಕೊಂಡು ಬರಬೇಕಂತ ಅಲ್ಲಿ ಹೇಳಿ ಅವರು ಹೇಳಿದ್ದಾರೆ ಸೂಚನೆ ಒಳಗಡೆ. ಸೊ ಹಾಗಾಗಿ ಸಾಕಷ್ಟು ಅಭ್ಯರ್ಥಿಗಳು ಗೊಂದಲಕ್ಕೀಡಾಗಿದ್ದರು. ಸೊ ಗೊಂದಲಕ್ಕೀಡಾದಾಗ ನಾವು ಕೂಡ ಸಾಕಷ್ಟು ಪ್ರಯತ್ನ ಮಾಡಿ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ನಾವು ಮೇಲ್ ಕೂಡ ಮಾಡಿದ್ವಿ. ನಂತರ ಸಾಕಷ್ಟು ಬಾರಿ ಮನವಿ ಮಾಡಿದಾಗ ಅರಣ್ಯ ಇಲಾಖೆಯವರು ಏನು ಮಾಡಿದಾರಪ್ಪ ಅಂತೇಳಿದ್ರೆ, ಇವಾಗ ವೆಬ್ಸೈಟ್ನಲ್ಲಿ ಅರ್ಜಿಯನ್ನು ಡೌನ್ಲೋಡ್ ಮಾಡ್ತಕ್ಕಂಥ ಒಂದು ಆಪ್ಷನ್ಸನ್ನು ಕೊಟ್ಟಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಅರ್ಜಿನ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ತಮ್ಮಗಳಿಗೆ ಹೆಲ್ಪ್ಫುಲ್ ಆಗಲಿ ಅಂಥೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಯಾವ ಥರ ಅರ್ಜಿಯನ್ನು ಡೌನ್ಲೋಡ್ ಮಾಡಬೇಕಂಥೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಮೊಬೈಲ್ನಲ್ಲಿ ತಾವುಗಳು ತಮ್ಮ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ನೀವು ಏನು ಮಾಡ್ಬೇಕಂತ ಹೇಳಿದರೆ, www.ww.ww.kfd.kfd ಅಂತ ಹೊಡೀರಿ ಸಾಕು, ಅದು ಓಪನ್ ಆಗುತ್ತೆ ಪೇಜು. KFD ಅಂತ ಹೊಡೆದ ತಕ್ಷಣ ಇಲ್ಲಿ ನೇಮಕಾತಿ ರಿಕ್ರೂಟ್ಮೆಂಟ್ಸ್ ಅಂತ ಇದೆಯಲ್ಲ ಸ್ನೇಹಿತರೆ, ಸೊ ಫಸ್ಟ್ ಪೇಜು, ಅದರ ಮೇಲೇ ನಾವು ಕ್ಲಿಕ್ ಮಾಡಬೇಕು. ಸೊ ಕ್ಲಿಕ್ ಮಾಡಿದ ನಂತರ ಸೊ ಇಲ್ಲಿ ನೋಡಿ, ಇಲ್ಲಿ ನೇಮಕಾತಿ ಅಂತ ಇದೆ. ಇಲ್ಲಿ ಕಲಬುರಗಿ ವೃತ್ತದ ಗಸ್ತು ಅರಣ್ಯ ಪಾಲಕ ಹುದ್ದೆಗೆ ಅಂತಿದೆ, ಇದು ಅಲ್ಲ. ಶಿವಮೊಗ್ಗ ವೃತ್ತದ ಗಸ್ತು ಅರಣ್ಯ ಪಾಲಕ ಹುದ್ದೆ ಅಂತ ಇದೆ, ಇದು ಅಲ್ಲ. ಕೆನರಾ ವೃತ್ತದ ಗಸ್ತು ಅರಣ್ಯ ಪಾಲಕ ಹುದ್ದೆ ಅಂತ ಇದೆ, ಇದು ಅಲ್ಲ. ಸೊ ನಂತರ ಒಂದು ಕೊಡಗು ಇದೆ, ಕೆನರಾ ಇದೆ, ಇದು ಅಲ್ಲ. ಸೊ ಇಲ್ಲಿದೆ ನೋಡಿ ಸ್ನೇಹಿತರೆ, ಗಸ್ತು ಅರಣ್ಯ ಪಾಲಕ ಹುದ್ದೆ ಅಂತ ಹೇಳಿ ಇಲ್ಲಿ ನಿಯಮಗಳು ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಎಲ್ಲಪ್ಪ ಅಂತ ಹೇಳಿದರೆ ಮೇಲ್ಗಡೆಯಿಂದ 1 2 3 4 5, ಮೇಲ್ಗಡೆಯಿಂದ ಆರನೇದು ಅಲ್ಲಿ ಕೊಟ್ಟಿದ್ದಾರೆ ನೋಡಿ. Click here to download application submitted for direct recruitment for the post beat forest ಅಂತಿದೆಯಲ್ಲ, so ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ, ತಮ್ಮೆಲ್ಲರಿಗೂ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಈ ಪೇಜ್ ಓಪನ್ ಆದ ತಕ್ಷಣ ತಾವುಗಳು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಹೋಮ್ ಪೇಜಲ್ಲಿ ಇದ್ರೆ ಅಂಥೇಳಿ ಇಲ್ಲಿ ಲಾಗಿನ್ ಅಂತ ಇದೆಯಲ್ಲ ಸ್ನೇಹಿತರೆ, ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ನಂತರ ತಮ್ಮ ರಿಜಿಸ್ಟ್ರೇಷನ್ ID ಅಂತ ಇರುತ್ತೆ. ಸೊ ತಮ್ಮ ರಿಜಿಸ್ಟ್ರೇಷನ್ ID, password ಮತ್ತು ಕ್ಯಾಪ್ಚಾವನ್ನು ಹಾಕಿ ತಾವುಗಳು ಅಪ್ಲಿಕೇಶನ್ಸನ್ನು ಡೌನ್ಲೋಡ್ ಮಾಡ್ಕೋಬೋದು. ರಿಜಿಸ್ಟ್ರೇಷನ್ ID, password, ಕ್ಯಾಪ್ಚಾವನ್ನು ಹಾಕಿ ಡೌನ್ಲೋಡ್ ಮಾಡ್ಕೋಬೋದು. ಒಂದು ವೇಳೆ ತಮ್ಮ ರಿಜಿಸ್ಟ್ರೇಷನ್ ID ಏನಾದರೂ ಗೊತ್ತಿಲ್ವಾ ಅಂತ ಹೇಳಿದರೆ ಇಲ್ಲಿ ಫರ್ಗೆಟ್ ರಿಜಿಸ್ಟ್ರೇಷನ್ ID ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ ನಿಮ್ಮ ಜನ್ಮ ದಿನಾಂಕ ಮತ್ತು ಆಧಾರ್ ಸಂಖ್ಯೆ ಮತ್ತು ಕ್ಯಾಪ್ಚಾವನ್ನು ಹೊಡೆದ್ರೆ ನಿಮ್ಮದು ರಿಜಿಸ್ಟ್ರೇಷನ್ ID ಬರುತ್ತೆ. ಸೊ ಒಂದು ವೇಳೆ ತಮಗೆ ಪಾಸ್ವರ್ಡ್ ಏನಾದರೂ ಗೊತ್ತಿಲ್ಲ ಅಂತ ಹೇಳಿದರೆ ತಾವುಗಳು ತಮ್ಮ ರಿಜಿಸ್ಟ್ರೇಷನ್ ID, ಜನ್ಮ ದಿನಾಂಕ, ಆಧಾರ್ ಕಾರ್ಡ್ ನಂಬರ್ ಹಾಕಿದರೆ ತಮ್ಮ ಪಾಸ್ವರ್ಡ್ ಕೂಡ ದೊರೆಯುತ್ತೆ. ಸೊ ಇಷ್ಟು ಇದು ಅರಣ್ಯ ಇಲಾಖೆಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಯಾವ ರೀತಿಯಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ ಅತಿ ಮುಖ್ಯವಾಗಿ ನೋಡಿ ಇಲ್ಲಿ ತಾವುಗಳೆಲ್ಲರೂ ಯಾರೆಲ್ಲರೂ ನಿಮ್ಮ ಸ್ನೇಹಿತರು ಇರ್ಬೋದು, ಯಾರೇ ನಿಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ನಿಮಗೆ ಸಂಬಂಧಪಟ್ಟವರು ಇರ್ಬೋದು, ರಿಲೇಷನ್ಸ್ ಇರ್ಬೋದು, ಯಾರೆಲ್ಲರೂ ಗಸ್ತು ಅರಣ್ಯ ಪಾಲಕ ಹುದ್ದೆ ಅಂದರೆ ಅರಣ್ಯ ರಕ್ಷಕ ಹುದ್ದೆಗಳಿಗೆ ಅರ್ಜಿಯನ್ನು ಸಹ ಆಹ್ವಾನಿಸಿದ್ರ ಅಪ್ಲೈ ಮಾಡಿರ್ತಾರಲ್ಲ, ಅವ್ರು ಯಾರೆಲ್ಲರೂ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಅವರೆಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಒಂದು ಆಪ್ಷನನ್ನು ಕೊಟ್ಟಿರ್ತಕ್ಕಂಥದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದರ ಫಿಸಿಕಲ್ ಡೇಟ್ಗಳೆಲ್ಲ ಬಿಟ್ಟಿದ್ದಾರೆ. 16 ಮತ್ತು 17ರಂದು ಫಿಸಿಕಲ್ ನಡೀತಾ ಇದೆ. ಸೊ ನಿಮಗೆ ಹತ್ತಿರದ ಸ್ನೇಹಿತರಿಗೂ ಪ್ರತಿಯೊಬ್ಬರಿಗೂ ಈ ಇನ್ಫಾರ್ಮೇಷನ್ನ ತಿಳಿಸಿ. ಸೊ thank you ಸ್ನೇಹಿತರೆ, ತಮ್ಮೆಲ್ಲರಿಗೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲರೂ ಇದೇ ಬಾರಿ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟಿದ್ದೀರಾ ಅಥವಾ ಲೈವ್ ನೋಡ್ತಿದ್ದೀರಾ, ತಾವುಗಳೆಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ನಂತರ ನಮ್ಮ ಯೂಟ್ಯೂಬ್ ಚಾನಲ್ನ ಮುಖ್ಯ ಒಂದು ವಿಶೇಷ ಕಾಂಟೆಂಟ್ ಏನಪ್ಪ ಅಂತ ಹೇಳಿದರೆ, ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳು, ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕೇತರ ಹುದ್ದೆಗಳು ಅಂದರೆ ಬೋಧಕೇತರ ಹುದ್ದೆಗಳು, SDA, FDA ಇತರೆ ಹುದ್ದೆಗಳು, ನಂತರ ಅನುದಾನಿತ ಕಾಲೇಜುಗಳಲ್ಲಿ, ಪದವಿ ಕಾಲೇಜುಗಳಲ್ಲಿ, ಸೊ ಇದೇ ರೀತಿಯ ಒಂದು ಮಾಹಿತಿಗಳನ್ನು ನಮ್ಮ ಚಾನಲ್ನಲ್ಲಿ ಕೊಡ್ತಾನೆ ಇರ್ತೀವಿ. ಸೊ ತಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಸದ್ಯದಲ್ಲೇ ಸ್ನೇಹಿತರೆ, ಅನುದಾನಿತ ಶಾಲೆಗಳಲ್ಲಿ 5,500 ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊತಿದ್ದಾರೆ. ಸೊ ಅದೆಲ್ಲವೂ ತಮ್ಮೆಲ್ಲರಿಗೂ ಅದರ ಕುರಿತು ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನು ಕೆಲವೇ ದಿನಗಳಲ್ಲಿ ಒಳ ಮೀಸಲಾತಿಯ ಒಂದು ತೆರೆ ಬೀಳಲಿದೆ ಇನ್ನೊಂದು 2 ತಿಂಗಳಲ್ಲಿ. ಸೊ ನಂತರ ಪ್ರತಿಯೊಂದು ಇಲಾಖೆಗಳಲ್ಲಿ ನೋಟಿಫಿಕೇಷನ್ ಆಗ್ತದೆ. ಆವಾಗ ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. Thanks ಸ್ನೇಹಿತರೆ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.